ಭಕ್ತಾದಿಗಳೆಲ್ಲ ಶಾಂತ ರೀತಿಯಾಗಿ ಕೆಳಗಡೆ ಕುಳಿತುಕೊಳ್ಬೇಕಂತ ತಮ್ಮಲ್ಲಿ ಬರಮಾಡಿಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ವೇದಿಕೆಗೆ ಪೂಜ್ಯರು ಪ್ರಭಯ ಸ್ವಾಮೀಜಿಗಳು, ಕೊಡೆಕಲ್ ಮಠ ಪೂಜ್ಯರು ಕೂಡ ವೇದಿಕೆ ಮೇಲೆ ಬಂದು ಆಶೀರ್ವಾದ. ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ವಿನಂತಿ ಮಾಡ್ಕೊಳ್ತೇವೆ.
ನನ್ನ ಪದ್ಧತಿ ಏನಂದ್ರೆ, ಮೊದಲ ನೀವು ನಮಸ್ಕಾರ ಮಾಡೋದಲ್ಲ, ನನಗೊಂದು ನಮ್ಮ ಗುರು ಏನ್ ಹೇಳ್ಕೊಟ್ಟಾರ ಅಂದ್ರೆ ಮೊದಲು ನಾನ್ ನಮಸ್ಕಾರ ಮಾಡ್ತೀನಿ, ಆಮೇಲೆ ನನಗೆ ನೀವು ನಮಸ್ಕಾರ ಮಾಡ್ತೀರಿ. ನಂಗೆ ಯಾರೇ ಕಂಡ್ರು ಮೊದಲು ನಾನೇ ಕೈ ಮುಗಿತೀನಿ. ಆ ಪದ್ಧತಿ ನನಗಿತ್ತು. ಅವ ಕಟ್ಟಿ ಮ್ಯಾಗ ಚಂದ ಹಾಕೊಂಡು ಬಾಯಾಗ ತುಂಬಿಕೊಂಡು ಕುಂತಿದ್ದ, ನನಗೇನು ಗೊತ್ತು. ಕಾರೊಳಗೆ ನಾವು ಹೊಂಟನ ನಮಸ್ಕಾರ ಮಾಡಿದ ಅವ ಹಿಂಗಂದ ನನಗೆ, ಹಿಂಗ ಅಂದಿಲ್ಲ ಹಿಂಗಂದ. ಮತ್ ನಾನು ಚೂರು ಯಾಕೆ ಏನಾರ ಆಗ್ಯದನ ಪಾಪ ಅಂತ ಗ್ಲಾಸ್ ಇಳಿಸಿ ನಮ್ ಗ್ಲಾಸ್ ಇಳಿಸಿ ಮಾತಾಡ್ಸಕ್ ಹೋದೆ ಅವನಿಗೆ. ಅವ ಅಂದ, ನಾ ಹೆಂಗಪ್ಪ ಆರಾಮದಿ ಏನು ಅಂದ. ಅವ ಬಾಯ ಬರವಲ್ತು, ಯಾಕ ತುಂಬ್ಕೊಂಡನ ಬಾಯಾಗ ಆರಾಮದಿ ಇಲ್ಲೋ ಅಂತ ಎರಡ್ ಸಲ ಕೇಳಿದೆ. ಅವ ಬರೇ ಹ್ಞೂ ಅನ್ನಲ್ಲ, ಹ್ಞೂ ಹ್ಞೂ ಅನ್ನವಲ್ಲ, ತುಂಬ್ಕೊಂಡನ ಬಾಯಾಗ. ನಿನ್ನೂರ ಐದು ನಿಮಿಷ ಅಂತ ಪಡ ಪಡ ಉಗುಳಿ ಆಮೇಲೆ ಮಾತಾಡ್ಸಕ್ ಬಂದವ. ಅವ ಅಂದ, ಅಲ್ಲೋ ಏನು ತಿಂದು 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 ಹಾಳಾಗಿಯಲ್ಲ ಗುಟ್ಕ, ಗುಟ್ಕ ತಿಂದು ತಿಂದು ಅದು ಗುಟ್ಕ ನಿನಗೆ ಏನ್ ಮಾಡ್ಯದ? ಅವ ಅಂದ, ದಾನೆ ದಾನೆ ಮೇ ಕೇಸರ್ ಕಾ ದಮ್ ಹೇ ಗುರೂಜಿ ಅಂದ. ಅವು ಕೊಡ್ತಾರ ಅಡ್ವರ್ಟೈಸ್ ಅವ. ಆ K S R T C ಅವ್ರಿಗೂ ತಲೆ ಕೆಟ್ಟದೇನಂತೀನಿ ನಾ. K S R T C bus ಹಿಂದ್ ನೋಡಿ ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಅಂತ ಲೇಬಲ್ ಹಾಕುದು ಬಿಟ್ಟಾವ್, ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ಶಿಕ್ಷಣ ಕೊಡಿಸಿ ಅಂತ ಹಾಕುದು ಬಿಟ್ಟಾವ್, ಗಂಡು ಮಕ್ಕಳೆಲ್ಲ ದುಡಿರಿ ದುಡಿದು ಬದುಕರ್ನೆ ದೊಡ್ಡದು ಅಂತ ಹಾಕುದು ಬಿಟ್ಟಾವು. ಅವು ವಿಮಲ್ದು ಸ್ಟಿಕ್ಕರ್ ಹಚ್ಚಿರ್ತಾವ ನೋಡಿರ. ಮತ್ತ ಅವು second hand K S R T C ಬಸ್ಗಳು ದಕ್ಷಿಣ ಕರ್ನಾಟಕದಾಗ ಚಲೋ ಇದ್ದ ಬಸ್ಗಳು ಬ್ಯಾಸರ ಆದ್ರೆ ಉತ್ತರ ಕರ್ನಾಟಕ ಕಳಿಸ್ತಾರ ಅವ್ರು. ಯಾಕಂದ್ರೆ ಮೈಸೂರಾಗ ನಾ ನೋಡಿನಲ್ಲ, ಎಲ್ಲ ನನ್ಗೆ ಗೊತ್ತೈತಿ. ಎಷ್ಟು ನಾವು ಹಿಂದದೀವಿ ಅಂದ್ರೆ ಅಲ್ಲೆಲ್ಲ ಲೇಬಲ್ ಏನದ ಗೊತ್ತ, ಎಷ್ಟು ಚಂದ ಬರ್ದಿರ್ತಾರ ಅವ್ರ ಲೇಬಲ್ ಅಂದ್ರ ಅವ್ರು ಎಷ್ಟದು ಇರುವ ಭಾಗ್ಯವನ್ನೆನದು ಭಾರನೆಂಬುದು ಬಿಡು ಅಂತ ಹೊರಗ ಹಾಕಿರ್ತಾರ. ಇರುವ ಭಾಗ್ಯನೆಂಬುದು ಭಾರನೆಂಬುದು ಬಿಡು ಅಂತ ನಮಗ್ ಒಳಗ ಹಾಕ್ಯಾರ. ಹೊರಗ ವಿಮಲ್ ತಿನ್ರಿ ಭಾಗ್ಯ ಪಡ್ಕೋರಿ ಅಂತ ಹಾಕ್ಯಾರ. ವಿಮಲ್ ತಿನ್ರಿ ಅಂತ ನೀವು ಬಸ್ನ್ಯಾಗ ಹಾಕಿದ್ರ ಸಣ್ಣ ಹುಡುಗ ನೋಡ್ದವ ಏನಂತ ನಾವು ತಿನ್ನಕ್ ಹೊಕ್ಕನಿಲ್ಲ. ವರ್ಷಕ್ಕೆ ಒಮ್ಮೆ ಸ್ವಾಮಿಗಳು ತಿನ್ಬೇಡ ಅಂತ ಹೇಳಾಕ ಬರುದು ಎಲ್ಲಿ, ಮುನ್ನೂರ ಅರವತ್ತೈದು ದಿನಾನು ಬಸ್ಸಿಂದ ತಿನ್ರಿ ಅಂತ ಹೇಳುದು ಎಲ್ಲಿ? ಮತ್ತೆ ಸ್ವಾಮಿಗಳು ತಪ್ಪ, ನೀವು ಗುಟ್ಕ ತಿನ್ನಕ ಗುಟ್ಕ ತಿನ್ರಂತ ಮುನ್ನೂರ ಅರವತ್ತೈದು ದಿನ ಹೇಳೋದು ಅವ್ರಾದ್ರ ಮುನ್ನೂರ ಅರವತ್ತೈದು ದಿನದಾಗ ಒಂದು ದಿನ ತಿನ್ಬೇಡ್ರಿ ಅಂತ ಸ್ವಾಮಿಗಳು ಹೇಳಿದ್ರ ಯಾವ್ದು ಹೊಡೆತು ಬೀಳುತ್ತೆ ನಿಮ್ಮ ಮಕ್ಕಳಿಗೆ ನೀವೇ ಹೇಳಿ. ಮುನ್ನೂರ ಅರವತ್ತೈದು ದಿನ ಏನ್ ನಿಮ್ ಹುಡುಗ ನೋಡ್ಯಾನಲ್ಲ ಅದೇ ಮಾಡ್ತಾನವ.
ಹಲ್ಲು ಕೇಸರಿ ಆಗಿರ್ತಾವ, ತಿಂದು ತಿಂದು ಬದುಕು ಕೇಸರಿ ಆಗೋದಿಲ್ಲ. ಹಲ್ಲು ಚಂದ ಕಾಣಬೇಕಾಗಿತ್ತು ಅಂದ್ರ ವಿಮಲ್ ತಿನ್ಬಾಡ್ರಿ, ಗಣಪತಿ ಮುಂದೆ ಇಟ್ಟಿದ್ದ ಪುಟಾಣಿ ಸಕ್ಕರೆ ತಿಂದು ನೋಡ್ರಿ, ಹಲ್ಲು ಚಂದ ಕಾಣ್ತಾವ. ಇದನ್ನ ತಿಂದ್ರಲ್ಲ ಬ್ಯಾಡ ಅಂತದ ಅನ್ನೋದು ತಿನ್ನಕ್. ನಾನು ಎಲ್ಲಾ ಯುವಕರಿಗೆ ಕೇಳ್ಕೊಳ್ಳೋದು ಒಂದೇ, ನಮ್ಮಂತಹ ಸ್ವಾಮಿಗಳನ್ನು ನೀವು ಸಾವಿರ ಜನ ಕರೆಸ್ರಿ, ನಮ್ಮಂತಹ ಮಾತಾಡೋರನ್ನ ನೀವು ಕೋಟಿ ಜನ ಕರೆಸ್ರಿ, ನೀವು ಬದಲಾಗದೆ ಹೋದ್ರ ಇದ್ರ ಏನೂ ಅರ್ಥ ಇಲ್ಲ. ನೀವೊಂದಿಷ್ಟು ಬದಲಾಗದೆ ಹೋದ್ರೆ ಏನೂ ಅರ್ಥ ಇಲ್ಲ. ನಾವೆಲ್ಲಾ ಚಲೋ ಚಲೋ ಕಾರ್ಯಕ್ರಮ ಮಾಡಿ ಮತ್ತ ರಾತ್ರಿ ಹೋಗಿ ಅವ್ವ ಅಪ್ಪಗ ಹಲಕಟ್ಟ ಬೈದ್ರಿ ಅಂದ್ರ ನೀವು ನನ್ನ ಕರೆಸಿದ್ದು ಸಾರ್ಥಕತೆ ಆಗುದೇ ಇಲ್ಲ. ಮತ್ ನೀವು ಗುಟ್ಕಾ ತಿಂದು ಚೂರು ಶೆರೆ ಕುಡಿದು ಇಂಥವೆಲ್ಲ ಮಾಡಿ ಊರಿನ ಕಾರ್ಯಕ್ರಮಗಳು ಯಾವುದೂ ಆಗೋದಿಲ್ಲ. ನಾನು ಎಲ್ಲ ನಮ್ಮ ಬಳಗಂತಲ್ಲ, ನಾ ನಂದಿ ಹಾಳದ ಎಲ್ಲಾ ಯುವಕರಿಗೆ ಕೈ ಮುಗಿದು ಕೇಳ್ಕೊಂತೀನಿ, ಚಟ ಮಾಡಬೇಡ್ರಿ ದಯವಿಟ್ಟು. ಇದೊಂದು ನನ್ ಕಳಕಳಿ ಇದು. ನೀವೇನಾರ ಅನ್ಕೋರಿ, ಇವ ಸ್ವಾಮಿ ಏನ್ ಮಾತಾಡಕತ್ತಾನಂದ್ರು ಅನ್ಕೋರಿ, ಚಟ ಮಾಡಬೇಡ್ರಿ. ನೀವೆಲ್ಲ ಚಟ ಮಾಡ್ತೀರಿ, ನೀವೆಲ್ಲ ಅಲ್ಲಿ ಚಟ ಮಾಡಿ ನಿಮ್ಮ ಮನಿ ಬೀದಿಗೆ ಬಂದಾವು, ನಿಮ್ಮ ಸಂಸಾರ ಬೀದಿಗೆ ಬಂದಾವು. ಮತ್ತು ಸ್ವಾಮಿಗೆ ನೀವು ಹೊಟ್ಟಿ ತುಂಬಾ ಕಾಣಿಕ ಕೊಟ್ಟು ಆ ಕಾಣಿಕರನ್ನ ಹೆಂಗ್ ಸ್ವೀಕಾರ ಮಾಡ್ಲಿ? ಚಟ ಮಾಡಿ ನೀವು ಹಾಳಾಗಕತ್ತೀರಿ, ಮತ್ತ ಆ ಕಾಣಿಕ ನಾ ಸ್ವೀಕಾರ ಮಾಡಿ ನಾ ಉದ್ಧಾರ ಆಗು ಸ್ವಾಮಿ ಅಂತ ನಾನು ಮೊದ್ಲೇ ಅಲ್ಲ. ಎಲ್ಲ ಯುವಕರಿಗೆ ನಾ ಕೇಳ್ಕೊಳ್ಳೋದೇನು ಅಂದ್ರ, ಚಟ ಮಾಡಕ್ ಹೋಗ್ಬ್ಯಾಡ್ರಿ, ತಂದೆ ತಾಯಿಗೆ ಬೈಯಾಕ್ ಹೋಗ್ಬ್ಯಾಡ್ರಿ. ಮತ್ತೆ ಇವು ನಾವು ಹಂಗ ಇರ್ತೀವಿ, ನಾವ್ ಏನ್ ಮಾಡ್ತೀವಿ, ಮಗ್ಳ ಮನ್ಯಾವ ತೊಂಬತ್ತು ತಗೊಂಡ ನೋಡು, ನೀ ಯಾಕೆ ತಗೊಂಡಿಲ್ಲ ಅನ್ನೋದು ಹೊಡಿಯೋದು ಅವನಿಗೆ. ಮಗ್ಳ ಮನ್ಯಾವ ಎಂಬತ್ತು ತಗೊಂಡ ನೋಡು, ನೀ ಯಾಕೆ ತಗೊಂಡಿಲ್ಲ ಅನ್ನೋದು ಹೊಡಿಯೋದು. ಒಬ್ಬ ಹಿಂಗೆ ಮಗ್ಳ ಮನ್ಯಾವ ತೊಂಬತ್ತು ತಗೊಂಡಾನ, ನೀ ಯಾಕೆ ತಗೊಂಡಿಲ್ಲ ಅಂತ ಬೆಳಗ್ಗೆ ರಾತ್ರಿ ತಕ ಹೊಡೆದು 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 ಇಟ್ಟಿದ್ದ. ಅವ ನಲವತ್ತು ತಗೊಂಡಿದ್ದ, ಮಗ್ಳ ಮನ್ಯಾವ ತೊಂಬತ್ತು ತಗೊಂಡಿದ್ದ. ಅದ ದಿನ ಮಧ್ಯಾಹ್ನ ಟಿವಿಯಾಗ ಏನಾಯ್ತು, ಅರವತ್ತು ವಯಸ್ಸಿನ ಮುದುಕ ಮೌಂಟ್ ಎವರೆಸ್ಟ್ ಏರಿಯಾನ ಅಂತ ಸುದ್ದಿ ಬಂತು. ಇವ ಹುಡುಗ ಕಾಯಕತ್ತಿದ್ದ. ಇವ ಹುಡುಗಂದ, ಮಗ್ಳ ಮನ್ಯಾವ ತೊಂಬತ್ತು ತಗೊಂಡಾನಂತ ನನಗ್ ಹೊಡ್ಯಾಕತ್ತಿಯಲ್ಲ, ಮತ್ತ ಯಾವ ಅರವತ್ತು ವಯಸ್ಸು ಮುದುಕ ಮೌಂಟ್ ಎವರೆಸ್ಟ್ ಹತ್ಯಾನ, ನೀ ಯಾವಾಗ ಹೊಂಟಿ ಹತ್ತಾಕ ಅಂತ ಅವ ಅಪ್ಪಗ. ಅವಂಗೂ ಹದಿನೇಳು ವಯಸ್ಸ, ನನಗೂ ಹದಿನೇಳು ವಯಸ್ಸ. ಅವ ತೊಂಬತ್ತು ತಗೊಂಡಾನ, ನಾ ಮೂವತ್ತು ತಗೊಂಡಿನಿ ಅಂತ ನನಗ್ ಬಡಿಯಾಕತ್ತಿಯಲ್ಲ, ಮೌಂಟ್ ಎವರೆಸ್ಟ್ ಏರಿಯಾನ ಅವನಿಗೂ ಅರವತ್ತು ವಯಸ್ಸ, ನಿನಗೂ ಅರವತ್ತು ವಯಸ್ಸ, ಹತ್ತು ಬಸ್ ನಡಿ ಹತ್ತು ಮೊದಲು ಮೌಂಟ್ ಎವರೆಸ್ಟ್ ಅಂದವ. ಒಟ್ಟ ಕಂಪ್ಯಾರಿಸನ್ ಮಾಡಕ್ ಹೋಗ್ಬೇಡ್ರಿ. ಒಂದು ಹುಡುಗರು ಸಾಲ್ಯಾಗ ಶಾಣೆ ಇರ್ತಾವ, ಒಂದು ಹುಡುಗರು ಊರಾಗ ಶಾಣೆ ಇರ್ತಾವ. ಒಂದು ಹುಡುಗರು ಊರ್ ಬಿಟ್ಟು ಹೋಗಿ ನಾ ಮನಿ ಕಟ್ಟಬೇಕು ಅಂತ ಓದಿರ್ತಾವ, ಒಂದು ಹುಡುಗರು ನಾ ಮೊದಲು ಊರ್ ಕಟ್ಟಬೇಕು ಅಂತ ಬದುಕಿರ್ತಾವ. ಎಲ್ಲ ಒಂದ ತಲಿ ಇರುದಿಲ್ಲ. ಒಬ್ಬವ ಓಡುದ್ರಾಗ ಶಾಣೆ ಇರ್ತಾನ, ಒಬ್ಬವ ಬರೀದ್ರಾಗ ಶಾಣೆ ಇರ್ತಾನ, ಒಬ್ಬವ ಹಾಡುದ್ರಾಗ ಶಾಣೆ ಇರ್ತಾನ, ಒಬ್ಬವ ಮಾತಾಡೋದ್ರಾಗ ಶಾಣೆ ಇರ್ತಾನ. ಅವ ಎಲ್ಲಿ ಶಾಣೆ ಅದಾನ ಅದನ್ನ ತಿಳ್ಕೊಂಡು ನಾವು ಬದುಕಿದ್ರ ನಮ್ಮ ಬದುಕು ಬಂಗಾರ ಆಗ್ತದ. ಅಂತ ಬದುಕು ನಮ್ಮದಾಗ್ಲಿ ಅಂತ ತಿಳಿಸಿ ಎರಡು ಕಣ್ಣು ಕೊಟ್ಟಾನ ಚಲೋ ನೋಡ್ರಿ, ಬಾಯಿ ಕೊಟ್ಟಾನ, ನಾ ಹೇಳಿದ್ನಲ್ಲ ನಾಲ್ಗೆ ಯಾಕಡೆ ಆ ಕಡೆ ಮಾತಾಡಿ ಗದ್ದ ತುಟಿ ಹಲ್ಲು ಒಡ್ಕೋಬೇಡ್ರಿ. ನಾಲ್ಗೆ ಚಲೋ ಕೊಟ್ಟಾನ ಅಂದ್ರೆ ಚಲೋ ಮಾತಾಡ್ರಿ. ನಮಗೆಲ್ಲಾ ಕೊಟ್ಟಾನ, ಕಣ್ಣು, ಕೈ, ಕಾಲ, ಕಿವಿ. ಎಷ್ಟೋ ಜನಕ್ಕ ಕಣ್ಣಿಲ್ಲ. ಹಿಂದಿನ ವಿರಕ್ತ ಸ್ವಾಮಿಗಳು ನಮ್ಮ ಮಠದ ಅಜ್ಜರಿದ್ರಲ್ಲ, ಅವ್ರಿಗೆ ಕಣ್ಣಿರ್ಲಿಲ್ಲ, ಹಂಗ ಅಡ್ಡಾಡ್ತಿದ್ರು ಅವ್ರೆಲ್ಲಾ ಕಡೆ. ನಿಮ್ಗೆ ಏನಾರ ದೇವ್ರ ಕಣ್ಣು ಕೊಟ್ಟಾನಂದ್ರ ಪುಣ್ಯ ಮಾಡಿರಿ, ದೇವ್ರಿಗೆ thank you ಹೇಳ್ರಿ. ಯಾಕ ಜಗತ್ತು ಒಳಗ ನೂರ ಅರವತ್ತ್ ಮೂರು ಕೋಟಿ ಜನಕ್ಕ ಕಣ್ಣಿಲ್ಲ.
ನಮಗೇನಾರ ದೇವ್ರ ಬಾಯಿ ಚಂದ ಕೊಟ್ಟಾನ ಮಾತಾಡ್ತೀವಿ, ಚಂದ ಮಾತಾಡ್ತೀವಿ ಅಂದ್ರೆ ಪುಣ್ಯ ಮಾಡೀವಿ. ಜಗತ್ತು ಒಳಗ ಮೂವತ್ತಾರು ಕೋಟಿ ಜನಕ್ಕ ಬಾಯಿ ಇಲ್ಲ. ನಮಗೇನಾರ ಕಿವಿ ಎರಡು ಸ್ಪಷ್ಟ ಕೇಳ್ತಾವಂದ್ರ ಪುಣ್ಯ ಮಾಡಿ. ಜಗತ್ತು ಒಳಗ ನೂರ ನಲವತ್ತೆಂಟು ಕೋಟಿ ಎಪ್ಪತ್ತು ಲಕ್ಷ ಜನಕ್ಕ ಕಿವಿ ಇಲ್ಲ. ನಮಗೇನಾರ ಹೊಟ್ಟಿ ದುಡಿಯೋ ಕೈ ನಡೆಯೋ ಕಾಲು ಗಟ್ಟಿ ಕೊಟ್ಟಾನಂದ್ರ ಪುಣ್ಯ ಮಾಡಿ. ಜಗತ್ತು ಒಳಗ ನೂರ ಅರವತ್ತೆಂಟು ಕೋಟಿ ಜನಕ್ಕ ಕಾಲು ಕೈಗಳಿಲ್ಲ. ಮತ್ ನಮಗೇನಾರ ಇರಾಕ ಒಂದ್ ಚಲೋ ಸೋರದ ಮನಿ ಆಗ್ಲದ ಚಿಂತಿಲ್ಲ, ನಮಗ್ ದೇವ್ರ ಇರಾಕ ಒಂದು ಮನಿ ಕೊಟ್ಟಾನಂದ್ರ ಪುಣ್ಯ ಮಾಡಿ. ಈಗನು ಜಗತ್ತು ಒಳಗ ಎರಡ್ನೂರ ಇಪ್ಪತ್ತೆರಡು ಕೋಟಿ ಜನ ಬೀದಿ ಒಳಗ ಮಲ್ಕೊಂತಾರ. ಎರಡ್ನೂರ ಇಪ್ಪತ್ತೆರಡು ಕೋಟಿ ಜನ ಬೀದಿ ಒಳಗ್ ಮಲ್ಕೊಂತಾರ. ಆ ಎರಡ್ನೂರ ಇಪ್ಪತ್ತೆರಡು ಕೋಟಿ ಜನ ಒಳಗ ನಾವು ಅಲ್ಲ, ನಮದ ಅದು ದೊಡ್ಡ ಭಾಗ್ಯ, ನಮದ ಅದು ದೊಡ್ಡ ಪುಣ್ಯ. ಇಷ್ಟು ಪುಣ್ಯ ನಮ್ಗೆ ಗಣಪತಿ ಕೊಟ್ಟಾನಂದ್ರ ನಾವು ಚಲೋ ಜೀವನ ಮಾಡೋನು ಅಂತ ತಿಳಿಸಿ ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ನಾ ಒಮ್ಮೆ ನಾನು ಹಿಂಗೆ ಒಂದ್ ಕಾರ್ಯಕ್ರಮಕ್ಕೆ ಹೋದಾಗ ಭಾರಿ ಜನ ಸೇರಿದ್ರು, ಮತ್ತ ಅವರೆಲ್ಲ ಬಳಗಂದಿತ್ತು. ಮದುವೆ ಆದ್ಮ್ಯಾಗ ಒಂದು ಫೋನು ಇಲ್ಲ, ಒಂದು ಕೇಕ್ ಕಟಿಂಗು ಇಲ್ಲ, ಒಂದು ಹೋಟೆಲ್ ಕರ್ಕೊಂಡು ಹೋಗಿಲ್ಲ. ಯಾಕ ಅವ ಅಂದ, ಎಲೆಕ್ಷನ್ಗಿಂತ ಮುಂಚೆನೆ ಪ್ರಚಾರ ಮಾಡೋದಿರ್ತದ, ಎಲೆಕ್ಷನ್ ಆದ್ಮ್ಯಾಗ ಪ್ರಚಾರ ಮಾಡೋದಿರೋದಿಲ್ಲ ಅಂದವ. ಮುಂಚೆ ಮಾಡೋದಿರ್ತದ, ಆದ್ಮ್ಯಾಗ ಯಾರು ಮಾಡ್ತಾರ? ನೀನು ಹುಚ್ಚುಕೋಡಿ ಆದ್ಮ್ಯಾಗ ಮಾಡ್ತಾರ ನೀ ಯಾರು? ಮುಗದಲ್ಲ ಯಾವ ನೀನ್ ತಗೊಂಡ್ ಬಂದಿನ ಅಂದ್ರೆ ನೀನ್ ಮತ್ ನಿನ್ ಹೋಟೆಲ್ ಕರ್ಕೊಂಡು ಹೋಗಿ ನಿನ್ನ ಕಟ್ ಮಾಡಿಸಿ, ನಿನ್ನ ಕಟ್ ಮಾಡೋದಲ್ಲ ನಾನ ಕಟ್ ಹಾಕ್ತೀನಿ ಅಂದ. ಎದಕ್ಕಿದು ಆಗ್ತೈತಿ ಅಂದ್ರ ಏನೂ ಇಲ್ಲ. ನೀವ್ ಅಂತೀರಿ ಗುರುಗಳ ಸಂಸಾರ ಮಠಕ್ ಬರ್ತಾರ, ಸಂಸಾರ ಹಾಳಾಗ್ಯದ್ರಿ ಗುರುಗಳ, ಸಂಸಾರ ಎದಕ್ ಹಾಳಾಗ್ಯದ? ನಮ್ಮ ಒಳಗ ಐತದು, ಎಲ್ಲೂ ಇಲ್ಲ ಹೊರ ಜಗತ್ತಿನಲ್ಲಿ. ಸ್ಟಾರ್ಟಿಂಗ್ ಇದ್ದಿದ್ದು ಪ್ರೀತಿ ಆಮೇಲೆ ಇರುದಿಲ್ಲ, ಅದಕ್ಕೆ ಸಂಸಾರ ಹಾಳಾಗ್ಯದ ಅಷ್ಟೇ. ಮದುವೆಗಿಂತ ಮುಂಚೆ ದೇವಿ ದೇವಿ ದೇವ್ರ ಕಂಡಂಗ್ ಕಂಡವ್ರು, ಮದುವೆ ಆದ್ಮ್ಯಾಗ ದೇವ್ ಕಂಡಂಗ್ ಕಂಡಾರ, ಅದಕ್ಕೆ ಸಂಸಾರ ಹಾಳಾಗ್ಯದ ಅಷ್ಟೇ. ಸ್ಟಾರ್ಟಿಂಗ್ ಇದ್ದಿದ್ದು ಪ್ರೀತಿನೇ ಕೊನೆವರೆಗೂ ಇತ್ತು ಅಂದ್ರ ಯಾಕೆ ಮನೆಗಳು ಬೀಳ್ತಾವ ಹೇಳಿ ನೋಡೋಣ. ಯಾಕೆ ಮನೆಗಳು ಬೀಳ್ತಾವು? ಒಟ್ಟ ಮನೆಗಳು ಬೀಳಕ್ ಸಾಧ್ಯನೇ ಇಲ್ಲ. ಮತ್ತೇನ್ ನೀವು ಅತ್ತಿ ಸೊಸಿ, ಅತ್ತಿ ಇಲ್ಲಿ ಕುಂತಿದ್ರ ಸೊಸಿ ಅಲ್ಲಿರ್ತದ, ಸೊಸಿ ಅಲ್ಲಿ ಕುಂತಿದ್ರ ಅತ್ತಿ ಇಲ್ಲಿ ಕುಂತಿರ್ತದ. ಎದಕ್ ಇದು ಆಗ್ತಾವು ಅಂದ್ರ ಸೊಸೆಯನ್ನ ಸೊಸೆಯನ್ನಾಗಿನೇ ನೋಡಿದ್ರ ಮನಿ ಕಲ್ಯಾಣ ಆಗುದಿಲ್ಲ. ಮನೆಗೆ ಬರು ಸೊಸಿ ನನ್ನ ಮಗಳಿದ್ದಂಗಂತ ಅನ್ಕೊಂಡ್ ಬಿಡ್ರಿ, ಯಾವ ಮನ್ಯಾಗೂ ಜಗಳಾಗುದಿಲ್ಲ. ಮತ್ ಏನ ಅಳಿಯ ಇರ್ತಾನವ, ಅಳಿಯ ಅಳಿಯ ಅಂದ್ರಿ ಅಂದ್ರ ಅವ ತೊಳೆಯನ ಹಾಕಣವ. ಅಳಿಯ ಅಳಿಯ ಅನ್ನೋದು ಬಿಟ್ಟು ಬರುವ ಅಳಿಯ ನನ್ಗ ಮಗ ಇದ್ದಂಗ ಅಂತ ಅನ್ಕೊಂಡ್ರ ಯಾವ ಮನಿನೂ ಹಾಳಾಗುದಿಲ್ಲ. ಎಲ್ಲೂ ಇಲ್ಲ ದೋಷ, ಎಲ್ಲೂ ಇಲ್ಲ ಆಪತ್ತು, ಎಲ್ಲೂ ಇಲ್ಲ. ಎಲ್ಲ ಎಲ್ಲೈತಿ ಅಂದ್ರ ಸಣ್ಣ ಎದೆಯೊಳಗೈತಿ. ಎದ್ಯಾಗ ಪ್ರೀತಿ ಇದ್ರ ಜಗತ್ತು ಸುಂದರ, ಈ ಎದೆಯಾಗ ದ್ವೇಷ ಇದ್ರ ಜಗತ್ತು ನರಕ. ಪ್ರೀತಿ ಇದ್ದವ ಗೆದ್ದಾನ, ದ್ವೇಷ ಇದ್ದವ ಸತ್ತಾನ. ಪ್ರೀತಿ ಮಾಡ್ರಿ, ಸಾಧ್ಯ ಆದಷ್ಟು ಎಷ್ಟು ಸಾಧ್ಯ ಐತಷ್ಟು ಪ್ರೀತಿಯಿಂದ ತಾವೆಲ್ಲ ಬದುಕ್ರಿ ಅಂತ ತಿಳಿಸಿ ಎಲ್ಲರಿಗೂ ಒಳ್ಳೇದಾಗ್ಲಿ. ತಮಗ ಖಾಸ್ಕರ್ತ ಗಣಪತಿ ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ ತಿಳಿಸಿ, ಗಣಪತಿ ಹೆಂಗ ಮುನ್ನೂರ ಅರವತ್ತೈದು ದಿನದೊಳಗ ಬರೇ ಐದ ದಿನ ಮಸ್ತ್ ಬಂದ್ ಮಸ್ತ್ ಹೋಗ್ಯಾನ, ಹಂಗ ನಮ್ಮ ಬದುಕು ಗಣಪತಿ ಆಗಮನ ಇದ್ದಂಗ. ಅವ ಐದ ದಿನ ಇದ್ರು ಎಷ್ಟು ಚಂದ ಬದುಕ್ಯಾನ ಅವನಿಗೆ ಗೊತ್ತದ, ಹೊತ್ಕೊಂಡ್ ಬಂದವ್ರು ಹೋಗಿ ಮುಳುಗ್ಸ್ಯಾರ ಅನ್ನೋ ಗೊತ್ತೈತಿ. ಮತ್ ನಮ್ಮನ್ನು ಚಂದ ಆಡಿಸ್ದವ್ರು ಒಮ್ಮೆ ಹೋಗಿ ಮಣ್ಣಾಗ ಹೊಡ್ತಾರ ಅನ್ನೋ ಸತ್ಯ ತಿಳ್ಕೊಬೇಕು, ಚಂದ ಬದುಕಬೇಕು, ಬದುಕು ಬಂಗಾರ ಆಗ್ತದ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಶರಣು ಶರಣ.